ಸುಮಾರು ದಿವಸದಿಂದ ಇದು ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿತ್ತು.
ನಮ್ಮ ಶಾಸಕರು ಇದು ಪರ್ಮನೆಂಟ್ ಸೊಲ್ಯೂಷನ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇರೋ ಹಂಗೆ ಮಾಡಬೇಕು.
ಕಾಮಗಾರಿ ಮುಕ್ತಾಯಗೊಂಡು ಇವತ್ತು ವಾಹನಗಳು ಮತ್ತು ಸಾರ್ವಜನಿಕರು ಮುಕ್ತವಾಗಿ ಓಡಾಡೋದಕ್ಕೆ.
ಎಲ್ಲರ ಪರವಾಗಿ ನಾನು ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ, ಶಿವಣ್ಣವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ಆನೇಕಲ್ ತಾಲೂಕಿನ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಶಾಂತಿಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ರಾಯಸಂದ್ರ ಮುಖ್ಯ ರಸ್ತೆಯು ಹಲವು ವರ್ಷಗಳಿಂದಲೂ ಕೂಡ ನೆನೆಗುದಿಗೆ ಬಿದ್ದಿತ್ತು. ಈ ಒಂದು ಪ್ರಮುಖ ರಸ್ತೆಯು ಅಭಿವೃದ್ಧಿ ಕಾಣದೆ ಇಲ್ಲಿನ ಜನ ಕಂಗಾಲಾಗಿದ್ದರು. ಈಗ ಶಾಸಕರಾಗಿರುವಂತಹ ಬಿ ಶಿವಣ್ಣನವರು ಈ ಒಂದು ರಸ್ತೆಗೆ ಹೊಸ ಕಾಯಕಲ್ಪವನ್ನ ನೀಡಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಮದನ್ ರವರು, ಹಾಗೆಯೇ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ರಮೇಶ್ ರವರು, ಹಾಗೆಯೇ ಇನ್ನಿತರೆ ಗ್ರಾಮ ಪಂಚಾಯತಿಯ ಸದಸ್ಯರ ಸಮಕ್ಷಮದಲ್ಲಿ ಈ ಹಿಂದೆ ಈ ರಸ್ತೆ ಇದ್ದಂತಹ ಸ್ಥಿತಿ ಮತ್ತು ಈಗಿನ ಸ್ಥಿತಿಯ ಭಾವಚಿತ್ರಗಳನ್ನು ಕೂಡ ಅಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಈ ಒಂದು ರಸ್ತೆ ಈಗ ಹೊಸ ರೂಪವನ್ನ ಪಡೆದುಕೊಂಡು ಜನರು ನೆಮ್ಮದಿಯಿಂದ ಓಡಾಡಲು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಲಿಂಗಣ್ಣ ಮುಂತಾದವರು ಉಪಸ್ಥಿತರಿದ್ದರು. ಈ ಒಂದು ರಸ್ತೆ ಲೋಕಾರ್ಪಣಾ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಸುಮಾರು ದಿವಸದಿಂದ ಇದು ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿತ್ತು. ಏನಕ್ಕೆ ಅಂದರೆ ಎರಡು ಹೋದ ಸಾರಿ ನಮ್ಮ ಸರ್ಕಾರ ಇರಲಿಲ್ಲ, ನಮಗೆ ಅನುದಾನ ಸಿಕ್ಕಿರಲಿಲ್ಲ. ಮತ್ತು ನಮಗೆ ಇನ್ನೊಂದು ಏನಂತ ಹೇಳಿದ್ರೆ, ಮೊನ್ನೆ ಮಳೆಗಳು ಜಾಸ್ತಿ ಆಗಿತ್ತು. ಆದ್ದರಿಂದ ಇದು ಸುಮಾರು ಮುಂಚಿತವಾಗಿ ಆಗಬೇಕಾಗಿತ್ತು, ಆದರೂ ಕೂಡ ಲೇಟ್ ಆಯಿತು. ಆದರೆ ವ್ಯವಸ್ಥಿತವಾಗಿ ಚೆನ್ನಾಗಿ ಆಗಬೇಕು ರೋಡ್ ಅಂತೇಳ್ಬಿಟ್ಟು ನಾವು ಕಾದು ಚೆನ್ನಾಗಾಗಬೇಕು ಅಂತೇಳಿ ಇವತ್ತು ರೋಡನ್ನ ಕ್ಲಿಯರ್ ಕಟ್ ಮಾಡಿದ್ದೀವಿ. ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ, ಅದನ್ನೆಲ್ಲ ಕೂಡ ನಮ್ಮ ಜೆ ಎ ಇಗೆ ಹೇಳಿದ್ದೀವಿ, ಅದನ್ನು ಅವರು ಕ್ಲಿಯರ್ ಮಾಡ್ತಾರೆ. ಸಂಪೂರ್ಣವಾಗಿ ನಾನು ಒಂದು ಹೇಳೋದೇನಂತ ಹೇಳಿದ್ರೆ, ಯಾವತ್ತೂ ಕೂಡ ಮೂಲಭೂತ ಸೌಕರ್ಯಗಳಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ರಸ್ತೆಗಳು, ನೀರು ಮತ್ತು ಕರೆಂಟು. ಇದಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ.
ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರು ಆಗಮಿಸಿ ಇವತ್ತು ನಮ್ಮ ಏನು ರಾಯಸಂದ್ರದ ಮುಖ್ಯ ರಸ್ತೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಕೆಲವು ದಿವಸಗಳಿಂದ ಸಮಸ್ಯೆ ಆಗಿತ್ತು. ಯಾಕಂದರೆ ಇದು ಕಾಂಟ್ರಾಕ್ಟ್ರನ್ನು ಬಂದು ಎರಡು ಮೂರು ಸಲ ಬಂದು ವಾಪಸ್ ಹೋಗಿದ್ದರು. ಏನಂದರೆ ಮಳೆ ಕಾರಣದಿಂದ, ಆ ಮಳೆ ಕಾರಣದಿಂದ ಇದು ನಿಂತೋಗಿತ್ತು. ಅದಾಗಿ ನಮ್ಮ ಶಾಸಕರು ಇದು ಪರ್ಮನೆಂಟ್ ಸೊಲ್ಯೂಷನ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇರೋ ಹಂಗೆ ಮಾಡಬೇಕು ಅಂತೇಳಿಬಿಟ್ಟು ಅವರು ಮೊದಲೇ ಒಂದು ಆಜ್ಞೆಯನ್ನು ಹೇಳಿದರು. ಅದೇ ರೀತಿಯಾಗಿ ಇವತ್ತು ನಮ್ಮ ಏನು ರಾಯಸಂದ್ರದ ಮುಖ್ಯ ರಸ್ತೆಯನ್ನು ಉದ್ಘಾಟಿಸಿದ್ದಾರೆ. ಅವರಿಗೆ ನನ್ನ ಪಂಚಾಯಿತಿ ವತಿಯಿಂದ, ನಮ್ಮ ಸ ಗ್ರಾಮ ಪಂಚಾಯಿತಿಯ ಸದಸ್ಯರ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇನ್ನೂ ನಮ್ಮ ಪಂಚಾಯಿತಿಯಲ್ಲಿ ಏನೇನು ಕೆಲಸಗಳಿದೆ ಅದನ್ನೆಲ್ಲನೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಭರವಸೆ ಕೊಡೋದ್ರ ಮುಖಾಂತರ ಅವರು ಮಾಡೇ ಮಾಡ್ತಾರೆ. ಯಾಕಂದರೆ ಅವರು ಇದೀಗ ಏನು ರಾಜ್ಯದಲ್ಲೇ ಒಂದು
ಕಾಮಗಾರಿ ಮುಕ್ತಾಯಗೊಂಡು ಇವತ್ತು ವಾಹನಗಳು ಮತ್ತು ಸಾರ್ವಜನಿಕರು ಮುಕ್ತವಾಗಿ ಓಡಾಡೋದಕ್ಕೆ ಇವತ್ತು ನಮ್ಮ ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಅವ್ರ ಜೊತೆಗೆ ಈ ನಮ್ಮ ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಎಲ್ಲ ಮುಖಂಡರುಗಳು ಮತ್ತು ಸದಸ್ಯರುಗಳು ಮತ್ತು ಎಲ್ಲ ನಮ್ಮ ಈ ಭಾಗದ ನಾಯಕರು ಎಲ್ಲ ನಮ್ಮ ರಮೇಶ್ ಅವರು, ನಮ್ಮ ಪೊಲೀಸ್ ರಾಮಸ್ವಾಮಿಯವರು, ಅಶೋಕ್, ಈ ಭಾಗದ ನಮ್ಮ ಲೀಡರ್ಗಳಾದಂಥ ಅಶೋಕ್ ರೆಡ್ಡಿಯವರು, ವಿನೋದ್ ಮತ್ತು ಶಂಕರಪ್ಪ ಮತ್ತು ಎಲ್ಲ ಸದಸ್ಯರುಗಳು, ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಹೆಚ್ಚಿನ ಶ್ರಮ ವಹಿಸಿ, ಯಾಕೆಂದರೆ ಇದು ತುಂಬ ದಿನಗಳಿಂದ ಇದು ಪೆಂಡಿಂಗ್ ಇತ್ತು ಈ ರಸ್ತೆ. ಜನಗಳಿಗೆ ಭಾಳ ಕಷ್ಟನೇ ಪಟ್ಟಿದ್ದಾರೆ ಇಲ್ಲಿ ಓಡಾಡೋದಕ್ಕೆ. ಯಾಕಂದರೆ ನಿತ್ಯ ಧೂಳು ಕುಡ್ಕೊಂಡು ಓಡಾಡಬೇಕು ಅಂತಂದರೆ ಯಾರಿಗೇ ಆಗಲಿ ಅದು ಕಷ್ಟನೇ. ಲೇಟ್ ಆದರೂ ತಡವಾಗಾದ್ರೂ ಒಳ್ಳೆ ರಸ್ತೆ ಆಗಿದೆ, ಒಳ್ಳೆ ಕಾಂಕ್ರೀಟೀಕರಣ, ಏನೋ ವೈಟ್ ಟಾಪಿಂಗ್ ರಸ್ತೆನೇ ಆಗಿದೆ. ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಇದನ್ನು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ.
ಮೊನ್ನೆ ಶಿವಣ್ಣ ಸಾಹೇಬ್ರನ್ನ ನಾವು ರಿಕ್ವೆಸ್ಟ್ ಮಾಡಿ ತುಂಬ ನಾವು ಪ್ರೆಷರ್ ಹಾಕಿ ಇದು ಮಾಡಿದ್ದಕ್ಕೆ ಅವರು ನಮ್ಮ ಕರೆಗೆ ಹೋಗೊಟ್ಟು ಹೋಗೊಟ್ಟು ನಮಗೆ ಈ ಒಂದು ಸುಸಜ್ಜಿತವಾದ ಕಾಂಕ್ರೀಟ್ ಕಾಮಗಾರಿನ ನಮಗೆ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು ಇದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಮಗೇನು ಸಮಸ್ಯೆ ಇಲ್ಲ. ನಮ್ಮ ಗ್ರಾಮದ ಪರವಾಗಿ, ನಮ್ಮ ಎಲ್ಲ ನಮ್ಮ ಪಂಚಾಯತಿ ಪರವಾಗಿ, ಎಲ್ಲ ಎಲ್ಲರ ಪರವಾಗಿ ನಾನು ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ, ಶಿವಣ್ಣವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ಇವಾಗ ನಮ್ಮ ಎಮ್ ಎಲ್ ಎ ಸಾಹೇಬರು ಮನಸ್ಸು ಮಾಡಿ ಇದು ಮಾಡಿದ್ದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕ ಇದು ಬಿದ್ದಿತ್ತು, ಇವಾಗ ಮಾಡಿದ್ದಾರೆ. ಅವ್ರ ಕೃತಜ್ಞತೆಗಳು ಹೇಳ್ತಾ ಇದ್ದೀವಿ. ಇನ್ನೇನು ಬೇಕಣ್ಣ, ಸಾಕಲ್ಲ.
ಈ ಒಂದು ಕಾರ್ಯಕ್ಕೆ ನಮ್ಮ ಯಶಸ್ವಿಗೊಳಿಸಿದ್ದಾರೆ. ಸುಮಾರು ಒಂದು ಐದು ವರ್ಷದಿಂದನೂ ಇದನ್ನು ರಸ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟಿದ್ರು. ಕೆಲವರೆಲ್ಲ ಹೋಗ್ಬಿಟ್ಟು ಸುಮ್ಮನೆ ಡಾಂಬರೀಕರಣ ಮಾಡಿಕೊಡಿ ಅಂತ ಕೇಳಿದರು. ಆ ಡಾಂಬರೀಕರಣ ಬೇಡ, ಕಾಂಕ್ರೀಟ್ ರಸ್ತೆನೇ ಹಾಕಬೇಕು, ಒಂದು ಇಪ್ಪತ್ತು ವರ್ಷ ಬಾಳಿಕೆ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಮ್ ಎಲ್ ಅವರು ಇದು ಮಾಡಿ ಪಣ ತೊಟ್ಟು ಒಂದು ಕಾ ಮಾಡಿಕೊಟ್ಟಿದ್ದಾರೆ ರಾಯಸಂದ್ರ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು. ಇದೇ ರೀತಿ ನಮ್ಮ ನಾವು ಸಹ ಗ್ರಾಮಸ್ಥರಾಗಲಿ ಮೆಂಬರ್ಗಳಾಗಲಿ ಎಲ್ಲರೂ ಸಂಬಂಧಪಟ್ಟವ್ರು ಎಲ್ಲರೂ ಕೂಡ ಅವರಿಗೆ ಈ ರಾಯಸಂದ್ರ ಗ್ರಾಮಸ್ಥರು ಯುವಕ ಮಂಡಳಿಯವರ ಕಡೆಯಿಂದ ಅವರಿಗೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.